ಒಂದು ವರ್ಷದ ನಡಿಗೆ ಹೇಗಿದೆ, ಅದು ಜನರಿಗೆ ಸಮಾಧಾನ ಇದೆ.
ಹೌದು
ಹಾಗೆ ನಿಮ್ಮ ಹತ್ರ ತುಂಬ ಜನ ಬರ್ತಾರೆ, ಫೀಡ್ಬ್ಯಾಕ್ ಕೊಡ್ತಾರೆ.
ಹೌದು ಹೌದು
ನಾವು ಹೇಳುವುದಂತ ನಾನು ಮಾಡಿದ ಎಲ್ಲ ಸರಿ, ನಾನು ಪರ್ಫೆಕ್ಟ್ ಅಂತ ಜನ ತಿಳ್ಕೊಳ್ಳೋದು. ಸೊ ನಿಮ್ಮ ಹತ್ರ ಮಾತ್ರ ಕೇಳಿದರೆ ಅಲ್ಲ, ಮುಂದೆ ನಮ್ಮಿಂದ ನೀವೇನಾದರೂ ಬೇಡಿಕೆಗಳು ಇದೆಯಾ, ಈ ಥರ ಮಾಡಿದರೆ ಒಳ್ಳೆಯದು, ನಿಮ್ಮ ಗೈಡ್ಲೈನ್ಸು, ಇಲ್ಲ ನಾವು ಮುಂದೆ ತಪ್ಪು ಮಾಡಿದಾಗಲೂ ಕೂಡ ನೀವು ತಿದ್ದುವುದು. ನಾನು ಪಕ್ಷಾತೀತಾಗಿ ಹೋಗಿ ಈಗ ಬಂಗಾರಡ್ಕ ಈಶ್ವರ ಭಟ್ರ ಹತ್ರ ಹೋಗಿ, ವಿಶ್ವೇಶ್ವರ ಭಟ್ರ ಹತ್ರ ಹೋಗಿದ್ದೆ, ಆನಂತರ ಸೇಡಿಯಾಪು ಭಟ್ರ ಅವ್ರ ಹತ್ರ ಹೋಗಿದ್ದೆ, ಎಲ್ಲ ಕ್ರಿಶ್ಚಿಯನ್ ಸೈಂಟ್ ಫಿಲೋಮಿನಾಸ್ ಕಾಲೇಜ್ ಹೋಗಿದ್ದೆ.
ಹೌದು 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 ಹಾಂ ಹಾಂ ಹೌದು ಹೌದು
ಹಾಗೆಲ್ಲ ಒಂದು ಹತ್ತು ಇಪ್ಪತ್ತು ಜನರ ಹತ್ರ ಹೋಗಿ ಒಂದು ಅಭಿಪ್ರಾಯ ಮತ್ತು ನಾನು ಬದಲಾವಣೆಗಳು ಮಾಡಬೇಕಿದ್ರೆ ನೀವು ಹೇಳಬೇಕು ಅಂತ ನಾನು ಬಂದದ್ದು.
ಹೌದು ಹೌದು
ಪಶುವೈದ್ಯಕೀಯ ಕಾಲೇಜ್ ಅಂತ ಹೇಳಿ ಈಗ ನೆಕ್ಸ್ಟ್ ಸೆಪ್ಟೆಂಬರ್ಗೆ ಶುರು ಮಾಡ್ತೀವಿ ಸರ್.
ಹೌದು ಹೌದು ಹೌದು
ಮೂರು ಸಾವಿರದ ಐನೂರು ಮಕ್ಕಳು ಬರ್ತಾರೆ, ನಾಲ್ಕು four third year fourth year ಇರುವಾಗ.
ಹೌದು.
ಅಷ್ಟು ಜನ ಪಿ ಜಿ ಆಗಲಿ ಹೋಟೆಲ್ ಆಗಲಿ ಊಟ ಏನಿದ್ರು ಹೇಳಿ ಸರ್ ನಿಮ್ಮ.
ಅಲ್ಲ, ಈಗ ಅಡ್ಮಿಷನ್ ಸ್ಟಾರ್ಟ್ ಸ್ಟಾರ್ಟ್ ಆಯ್ತಲ್ಲ? ಖಂಡಿತ ಖಂಡಿತ ಖಂಡಿತ.
I am there for your service.
Yes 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 really happy.
Thank you very much sir. Thank you. Yes sir.
ಒಂಜಿ Setting new precedents, ಹೊಸ ವಿಷಯ ಅಂತಂದಿಲ್ಲ.
Thank you sir. ಇನ್ನು ಮುಂದೆ ನಮ್ಮಿಂದ ನೀವು ನಿಮ್ಮ ಇಂಡಸ್ಟ್ರಿ, ಹೋಟೆಲ್ ಇಂಡಸ್ಟ್ರಿ ಏನು ನಿಮ್ಮ ನಿಮ್ಮ ಬೇಡಿಕೆಗಳಿದೆ, ಇಲ್ಲ ನಿಮಗೆ ನಮ್ಮಿಂದ ಏನು ಸೇವೆಗಳು ಆಗಬೇಕು, ಪುತ್ತೂರಿನ ಅಭಿವೃದ್ಧಿಗಳು ಹೇಗೆ ಆಗಬೇಕು, ನಮ್ಮ ನಡತೆ ಹಿಂದಿನದ್ದು ಸರಿ ಇದೆಯಾ, ಮುಂದೆ ನಾವು ಏನು ನಮ್ಮನ್ನು ತಿದ್ದುಕೊಳ್ಬೇಕು, ತಪ್ಪು ಇದ್ದರೆ ನೀವು ತಪ್ಪು ಅಂತ ಹೇಳಬೇಕು, ಹೀಗಿದ್ರೆ ಹೀಗೆ ಹೇಳ್ಬೋದು, ಹೀಗೆ ಮಾಡಿದರೆ ಒಳ್ಳೆಯದು ಪುತ್ತೂರಿನ ಅಭಿವೃದ್ಧಿಗೆ.
ಆದರೆ ಬಾಕಿ ಬಾಕಿ ಎಲ್ಲ ತೃಪ್ತಿದಾಯಕವಾಗಿ ಶಾಸಕರ ಇಂಡಿವಿಜುವಲ್ ಅಭಿಪ್ರಾಯ ಕೇಳಿದರೆ ನೀವು ಎಲ್ಲರ ಇದನ್ನು ಆಲಿಸಿಕೊಳ್ತಾ ಇದ್ದೀರಿ, ತುಂಬ ಸಮಾಧಾನದಲ್ಲಿ ನಿಭಾಯಿಸ್ತಾ ಇದ್ದೀರಿ. ಅದೆಲ್ಲ ನಿಮಗೆ ತುಂಬ ಪ್ಲಸ್ ಕೊಡುವಂಥದ್ದು. ರಾಜಕೀಯ ಕ್ಷೇತ್ರದಲ್ಲಿ ನೀವು ಬೇರೆ ಇರ್ಬೋದು, ನಾನು ಬೇರೆ ಇರ್ಬೋದು, ಆದರೆ ವ್ಯಕ್ತಿಗತವಾಗಿ ನಿಮ್ಮನ್ನು ಮೆಚ್ಚುವಂಥದ್ದು ಒಂದು ಭಾಗ.
ಅದು ಬೇರೆ, ಅದು ಬೇರೆ.
ಹಾಗೆ ಇನ್ನು ಹೆಚ್ಚು ನೀವು ಇನ್ನೊಂದಿರುವಂಥದ್ದು ಸರ್ಕಾರದ ಕಡೆಯಿಂದ ನೀವು ಒತ್ತಿ ಮಾಡಬೇಕಾದ ಒಂದು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಆಗುವಂಥ ಈಗಿನ ಫೀಸು ಮತ್ತೊಂದು ಸಿಕ್ಕಾಪಟ್ಟೆ ಎನಿಸಿದೆ ಸಬ್ ರಿಜಿಸ್ಟರ್ ಇದರಲ್ಲಿ.
ಹ್ಞೂ
ಉದಾಹರಣೆಗೆ ಸವಣೂರಿಂದ ಒಬ್ಬನಿಗೆ ರಿಜಿಸ್ಟರ್ ಮಾಡಬೇಕಾದ್ರೆ ಒಂದು ಲಕ್ಷ ಅವನಿಗೆ ಸೆನ್ಸಿಗೆ ಅಲ್ಲಿ ಉಂಟು ಸರ್ಕಾರಿ ರೇಟ್
ಹ್ಞೂ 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 ದರ ನಿಗದಿ ಮಾಡಿದ್ದು ಜಾಸ್ತಿ ಆಗಿದೆ ಅಂತ ಹೇಳಿ.
ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಅದು ಬಡವ, ಅದಕ್ಕೆ ಲ್ಯಾಂಡು ವ್ಯವಸ್ಥೆಗಳಿಗೆಲ್ಲ ಇರುವಂಥವ್ರಿಗೆ
ಅಲ್ಲಿ ಐವತ್ತು ಸಾವಿರ ರೂಪಾಯಿ ಇದ್ದರೆ ಇಲ್ಲಿ ಒಂದು ಸಾವಿರ ರೂಪಾಯಿ ಆಗಿದೆ.
ಕಟ್ಟಲೇಬೇಕು ಅವನು. ಈ ರೀತಿಯ ಒಂದು ವ್ಯವಸ್ಥೆ ಉಂಟು. ತುಂಬ ಬಡವರಿಗೆ ಆ ವ್ಯವಸ್ಥೆಯಲ್ಲಿ ತೊಂದರೆ ಆಗ್ತದೆ ಅಂತ ಹೇಳುವಂಥದ್ದನ್ನು ಒಂದು ಗಮನಕ್ಕೆ ಬಂದಿರುವಂಥದ್ದು.
ಸುತ್ತಮುತ್ತ ಇದ್ದವರು ಹೇಳ್ತಾರೆ ಹೌದು ಆಗ್ಬೋದು. ಆದರೆ ನೀವು ಈ ಪುತ್ತೂರಿಗೆ ನಿಮ್ಮ ಕೊಡುಗೆ ತುಂಬ ಇದೆ. ಒಂದಷ್ಟು ಜನರಿಗೆ ಉದ್ಯಮ ಕೊಟ್ಟಿದ್ದೀರಿ, ಬೇರೆ ರಾಜ್ಯಗಳಲ್ಲೂ ಹೋಗಿ ಉದ್ಯಮ ಮಾಡಿದ್ರಿ.
ಹೌದು,
ನಮಗೆ we are proud for you.
thank you.
ನಮಗೆ ನಿಮ್ಮ ಹತ್ರ ಪ್ರೌಡ್ ಆಗ್ತದೆ ಇಂಥ ಉದ್ಯಮಗಳಿದ್ದರಿಂದ ಒಂದಷ್ಟು ಜನರಿಗೆ ಅನ್ನ ಕೊಡುವಂಥ ಕೆಲಸವನ್ನು ಮಾಡಿದೆ.
ಹೌದು
ಸೊ ನಮ್ಮ ನಡಿಗೆ ಹೇಗೆ ಆಗಿದೆ, ನಮ್ಮಿಂದ ಏನಾದ್ರು ತಪ್ಪಾದರೆ ನಾವು ತಿದ್ಕೊಳ್ತೀವಿ, ಇಲ್ಲ ಮುಂದೆ ನಿಮಗೆ ನಿಮ್ಮ ಇಂಡಸ್ಟ್ರಿಗೆ ನಮ್ಮಿಂದ ಏನಾಗಬೇಕು, ಅಲ್ಲ ಮುಂದೆ ನಾವು ಏನು ಮಾಡಬೇಕು, ಮುಂದೆ ನಾವು ತಪ್ಪು ಮಾಡಿದರೂ ನೀವು ಅದನ್ನು ಸರಿ ಅಂತ ಥರ ತರುವುದು, ಹಾಗಾದರೆ ಮಾತ್ರ ಈ ದೇಶ ಉದ್ಧಾರ ಆಗಲಿಕ್ಕೆ ಸಾಧ್ಯ.
ಹೌದು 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 ಹೌದು.
ನಾವೇ ತಪ್ಪು ಮಾಡಿದರೆ ಏನಾಗ್ತದೆ? ಎಲ್ಲರೂ ತಪ್ಪು ಮಾಡಿದ್ರೆ ಎಲ್ಲರ ಸಮಾಜ ಹಾಳಾಗ್ತದೆ.
ಶಾಸಕರಾಗಿ ನಮ್ಮ ಪುತ್ತೂರಿನ ಕ್ಷೇತ್ರದ ಪುತ್ತೂರು ಕ್ಷೇತ್ರದ ಶಾಸಕರಾಗಿ ಇವತ್ತು ನಮ್ಮ ಯೂನಿಟಿಗೆ ಬಂದಕ್ಕೆ ನಿಮಗೆ ನಮಗೆ ತುಂಬ ಸಂತೋಷ ಆಗುತ್ತೆ. ನಿಮಗೆ ಆತ್ಮೀಯ ಸ್ವಾಗತ ಅಶೋಕಣ್ಣ ಅವರಿಗೆ. ನಿಮ್ಮ ಇದರಲ್ಲಿ ಕಳಂಕರಹಿತವಾಗಿ ಉಂಟು, ಯಾರು ಕೂಡ ಮುಂಚೆ ಅದು ಇತ್ತು ಇದಿತ್ತು ಪರ್ಸನ್ ಅದು ಎಲ್ಲ ಯಾವುದೇ ಇಲ್ಲ, ಕಳಂಕರಹಿತವಾಗಿ ಒಂದು ವರ್ಷದಲ್ಲಿ ನಿಮ್ಮ ನಡತೆ ನಿಮ್ಮ ಕೆಲಸ ಅಲ್ಲಿ ನಮಗೇನು ಕಳಂಕರಹಿತವಾಗಿ ಕಾಣ್ತಾ ಉಂಟು. ಮತ್ತು ನಿಮ್ಮ ಸ್ಪಂದನೆ ಜನರೊಟ್ಟಿಗೆ ಮಿಂಗಲಾಗುವ, ನೀವು ಮುಂಚೆ ಸಹ ಒಟ್ಟಿಗೆ
ಗೊತ್ತಾಗ್ತದೆ.
ನಿಮ್ಮದು ಸಮಯ ಇದು ಸಮ್ಮಿಲನ ಜಾಸ್ತಿ ಇತ್ತು. ನೀವು ಸೀರೆ ಹಂಚುವಂಥ ಇದಿರ್ಬೋದು, ಜನರಿಗೆ ಪಾಪದವರಿಗೆ ಬಡವರಿಗೆ ಬೇರೆ ಬೇರೆ ರೀತಿಯ ಒಂದು ಮನೆ ಕಟ್ಟು ಮನೆ ಕೊಡುವಂಥದ್ದು ತುಂಬ ಎಲ್ಲ ಪ್ರತಿ ದಿವಸ ನಾವು ಪೇಪರ್ ನೋಡ್ತಾ ಇದ್ದೇವೆ. ಅದು ಇವಾಗ ಕೂಡ ಅದು ಕಂಟಿನ್ಯೂ ಆಗ್ತಾ ಇದೆ. ಈಗ ಕೂಡ ನಿಮ್ಮದು ಇನ್ನೂ ಜಾಸ್ತಿ ಇದರಲ್ಲಿ ಆಗ್ತಾ ಕೆಲಸ ಆಗ್ತಾ ಉಂಟು. ಇನ್ನೂ ಕೂಡ ನಿಮ್ಮಿಂದ ಈ ಕ್ಷೇತ್ರ ಇನ್ನೂ ಕೂಡ ಅಭಿವೃದ್ಧಿ ಆಗಬೇಕು, ಹೊಸ ಹೊಸ ಯೋಜನೆಗಳು ಬರಬೇಕು. ಆಮೇಲೆ ಇದೇ ರೀತಿ ನಮಗೆ ಉದ್ದಿಮೆಯಾಗಿ ಇನ್ನೂ ಕೆಲವು ಉದ್ದಿಮೆ ಬರಲಿಕ್ಕೆ ನಿಮ್ಮ ಸಹಕಾರ ಬೇಕು. ಸೊ ಜನರಿಗೆ ಅಷ್ಟು ಉದ್ಯೋಗ ಸಿಕ್ಕಿದ್ದರೆ, ಅವಕಾಶ ಜಾಸ್ತಿ ಸಿಕ್ಕಿದರೆ ಊರು ಅಭಿವೃದ್ಧಿ ಆಗ್ತದೆ.
ಹೌದು, ಭ್ರಷ್ಟಾಚಾರ ರಹಿತವಾಗಿ ಮಾಡಿದ್ದೀವಿ. ಎಲ್ಲಿಯೂ ನಾವು ಯಾವಾಗಲೂ ಭ್ರಷ್ಟಾಚಾರ, ಈಗ ಚುನಾವಣೆ ಸಮಯದಲ್ಲಿಯೂ ಕೂಡ ಒಂದು ರೂಪಾಯಿ ಯಾರಿಗೂ ಕೇಳಲಿಲ್ಲ, ನಿಮಗೂ ಕೂಡ ಫೋನ್ ಕರೆ ಮಾಡಲಿಲ್ಲ. ಯಾವ ಚುನಾವಣೆಗೂ ಯಾರಿಗೂ ಡೊನೇಷನ್ ಕೊಡಿ ಅಂತ ನಾವು ಕೇಳುವುದಿಲ್ಲ, ಕೇಳಲೂ ಇಲ್ಲ. ನಮಗೆ ಕೂಡಿದಷ್ಟು ಅನುದಾನಗಳನ್ನು ತಂದಿದ್ದೀವಿ.
ಭ್ರಷ್ಟಾಚಾರದ ವಿಷಯದಲ್ಲಿ ನೀವು ತುಂಬ ಸ್ಟ್ರಿಕ್ಟ್ ತಗೊಂಡಿದ್ದೀರಿ, ಅದೊಂದು ತುಂಬ ದೊಡ್ಡ ವಿಷಯ.
ಹ್ಞೂ
ಮತ್ತು ರೋಡ್ ಇರಲಿ ಎಲ್ಲ ಇಂಪ್ರೂವ್ಮೆಂಟ್ ಆಗಿದೆ.
ಹ್ಞೂ
ಒಂದು ರೋಡ್ನ ಒಂದು ಎಕ್ಸಾಮ್ ಕೊಡೋದಾದರೆ ನಮ್ಮ ಮನೆ ಎದುರುದು road, C T O road, ಐದು ವರ್ಷದಿಂದ ನಾವು ಕಂಪ್ಲೇಂಟ್ ಮಾಡ್ತಾ ಇದ್ದೇವೆ, ಯಾರು ಇದೇ ತಗೊಳ್ಳಿ ಇಂಟ್ರೆಸ್ಟ್ ತಗೊಳ್ಳೋದಿಲ್ಲ.
ಹಾಂ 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 ಕಾಂಕ್ರೀಟ್ ಮಾಡಿ
ಈಗ ಮೊನ್ನೆ ನೀವು ಕಾಂಕ್ರೀಟ್ ರೋಡ್ ಮಾಡಿದ್ದೀರಿ, ಅದೊಂದು ನಮ್ಮ ಆದ ಒಂದು ನಮಗೆ ಆದ ಒಂದು ಕೆಲಸ.
ಕೆಲಸ. ಆ ಪಕ್ಕದ ಅಂಕಲ್ ಸ್ವೀಟ್ಸ್ ಹತ್ರ ಒಂದು ತೋಡಿದೆ ನೋಡಿ, ಎಷ್ಟೋ ವರ್ಷದಿಂದ ಅಲ್ಲಿ ನೀರು ಚೋಕ್ ಆಗುದು ಕಾಯಿ, ಅದಕ್ಕೆ ಮೂವತ್ತು ಲಕ್ಷ ರೂಪಾಯಿ ಇಟ್ಟಿದ್ದೀನಿ.
ಹೌದು,
ಆ ಮಕ್ಕಳಿಗೆ ರೋಡಿಗೆ ಹೋಗ್ಲಿಕ್ಕೂ ಅದಕ್ಕೆ ಕೆಲಸ ಆರಂಭ ಆಗಬೇಕು.
ಹಾಂ, ಹೌದು ಹೌದು, thank you.
Thank you.
ಮತ್ತು ನೀವು ಎಮ್ ಎಲ್ ಎ ಆದ ಎಲ್ಲರಿಗೆ ಒಂದು ಪ್ರೌಡ್ ಸರ್.
ಹಾಂ
ನಿಜವಾಗಿ ನಾವು ಇದು ಎಲ್ಲರ ಹತ್ರ ಕೇಳ್ತೇವೆ.
ಫ್ರ್ಯಾಂಕ್ಲಿ ಫ್ರ್ಯಾಂಕ್ಲಿ ಹೇಳ್ತೇನೆ, ಫ್ರ್ಯಾಂಕ್ಲಿ
ಈಗ ನಮ್ಮ ಸ್ಟಾಫ್ ಸಹ ಇದ್ದಾರೆ, ನಿಮ್ಮನ್ನು ಹೊಗಳ್ತಾರೆ ವಿನ ಏನು ಒಂದು ಕ ಬ್ಯಾಡ್ ಕಮೆಂಟ್ ಹೇಳುದಿಲ್ಲ.
ಹಾಂ ಒಬ್ಬರು
ಅದೊಂದು ಒಳ್ಳೆ ಕೆಲಸ.
ಎಲ್ಲ ಕಡೆ ಒಳ್ಳೆ ಕೆಲಸ ಆಗ್ತಾ ಉಂಟು, All over Puttur.
ನಾವು ನಿನ್ನೆನೇ ಬರುವವನು ನಿಮ್ಮ ಹತ್ರ, ನೀವು ಫಸ್ಟ್ ಪ್ರಯಾರಿಟಿಯಲ್ಲಿದ್ದಿರಿ.
ಹೌದು ಹೌದು, ಗೊತ್ತಾಯ್ತು.
ನಿನ್ನೆ ನೀವು ಇರಲಿಲ್ಲ, ಅದಕ್ಕೆ ನಮಗೆ ಬರಲಿಕ್ಕೆ ಆಗಲಿಲ್ಲ. ಸೊ ನಮ್ಮ ಒಂದು ವರ್ಷದ ನಡಿಗೆ ಬಗ್ಗೆ, as a not as a politician, as a business man, ನಮಗೆ ಒಂದು ಸಮಾಧಾನ ಆಗಿದೆ. ಒಂದು ವರ್ಷದಲ್ಲಿ ನಾವೇನಾದರೂ ಪಶುವೈದ್ಯಕೀಯ ಕಾಲೇಜನ್ನು ಮಾಡುವಂಥದ್ದು, ಅಲ್ಲಿ ಆರಂಭ ಮಾಡುವಂಥದ್ದನ್ನು ನೂರ ನಲವತ್ತು ಕೋಟಿ ರೂಪಾಯಿ. ಸೊ ನಾನು ಭ್ರಷ್ಟಾಚಾರಿ ಆಗಬಾರ್ದು ಅಂತ ನನ್ನ ಒಂದು ಕಲ್ಪನೆಯಿಂದ ನಾನು ಕೆಲಸ ಮಾಡ್ತಾ ಇದ್ದೇನೆ. ಸೊ ನಾವು ಮಾಡಿದ್ದು ಸರಿ ಇದೆಯಾ, ನಮ್ಮ ಹೆಜ್ಜೆ ತಪ್ಪಿದೆಯಾ, ನಾವು ಮುಂದಿನ ದಿವಸಗಳಲ್ಲಿ ನಾವು ಏನನ್ನು ಬದಲಾವಣೆ ಮಾಡಿಕೊಂಡ್ರೆ ಒಳ್ಳೆಯದು, ಪುತ್ತೂರಿಗೆ ನಿಮ್ಮ ಕೊಡುಗೆ ಏನು ಬೇಕು?
ಎಲ್ಲಿ ಇದ್ದೇವೆ ಮತ್ತು ಎಲ್ಲಿಗೆ ಹೋಗಬೇಕು ಅಂತೇಳಿ ಹೇಳುವಂಥದ್ದನ್ನು ಒಬ್ಬನಿಗೆ ಗುರಿ ಉಂಟು ಅಂತೇಳಿ ಆದರೆ, ಒಬ್ಬನಿಗೆ ಯೋಚನೆ ಉಂಟು ಅಂತೇಳಿ ಆದರೆ ಅವ ಸರಿಯಾದ ದಾರಿಗೆ ಹೋಗ್ತಾನೆ ಅಥವಾ ಒಂದು ಸರಿಯಾದ ಗುರಿಗೆ ತಲುಪ್ತಾನೆ ಅಂತ ಹೇಳುವಂಥದ್ದನ್ನು ನಾವು ಹೇಳ್ಬೋದು. ಯಾಕೆಂತ ಹೇಳಿದರೆ ನಾವು ಎಲ್ಲಿದ್ದೇವೆ ಅಂತ ಗೊತ್ತಿದ್ದರೆ ತಾನೇ ನಾವು ಎಲ್ಲಿಗೆ ಹೋಗಬೇಕು ಅಂತ ನಮಗೆ ಗೊತ್ತಾಗೋದು, ಅಥವಾ ನಾವು ದಾರಿಯಲ್ಲಿದ್ದೇವೆ ಅಂತ ಗೊತ್ತಾಗೋದು, ಅಥವಾ ನಮ್ಮ ಸ್ಪೀಡ್ ಏನು ಉಂಟು ಅಂತೇಳಿ ನಮಗೆ ಗೊತ್ತಾಗೋದು. ವೆಹಿಕಲ್ನಲ್ಲಿ ಡ್ಯಾಶ್ ಬೋರ್ಡೇ ಇಲ್ಲದಿದ್ದರೆ ಹೇಗಾಗುತ್ತೆ? ಆ ಡ್ಯಾಶ್ ಬೋರ್ಡ್ ಸಿಸ್ಟಮ್ನ ವ್ಯವಸ್ಥೆಗೆ ಅಥವಾ ಒಂದು ಕಂಪೆನಿ ಸಿಸ್ಟಮ್ನಲ್ಲಿ ಯೂಶ್ವಲಿ ಏನು ಅಂತ ಹೇಳಿದರೆ ಡ್ಯಾಶ್ ಬೋರ್ಡ್ ಅಂತೇಳಿ ನಾವು ಕರಿತೇವೆ. ಆ ಡ್ಯಾಶ್ ಬೋರ್ಡನ್ನು ನೀವು ನೋಡ್ತಾ ಇದ್ದೀರಿ ಅಂತ ಹೇಳುವಂಥದ್ದು ನಮಗೀಗ ಸಂತಸದ ಫಸ್ಟ್ ವಿಷಯ. ಎರಡನೇದು, ಉದ್ಯಮದಿಂದ ಬಂದವರಾಗಿದ್ದುಕೊಂಡು ನೀವು ದಿಟ್ಟ ನಿಲುವನ್ನು ತಗೊಳ್ತಾ ಇದ್ದೀರಿ. ಆ ದಿಟ್ಟ ನಿಲುವನ್ನು ನೀವು ಅದೇ ರೀತಿ ಮುಂದುವರಿಸಬೇಕು ಅಂತೇಳಿ ನಾವು ಹೇಳುವಂಥದ್ದು. ಯಾಕೆಂತೇಳಿ ಹೇಳಿದರೆ ಅದು ಪಕ್ಷಾತೀತವಾಗಿರಬೇಕು. ನೀವೀಗ ಬಂದದ್ದು ಕೂಡ ಪಕ್ಷಾತೀತವಾಗಿ ಹೇಳುವ ರೀತಿಯಲ್ಲಿ ನೀವು ಬಂದಿದ್ದೀರಿ. ಸೊ ಹಾಗಾಗಿ ಆ ಪಕ್ಷಾತೀತವಾಗಿ ಒಬ್ಬ ಊರಿನ ಎಮ್ ಎಲ್ ಎ ಆಗಿ ಯಾವ ಕೆಲಸವನ್ನು ಮಾಡಬೇಕು ಆ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ.
ಜನಪ್ರತಿನಿಧಿಯಾಗಿ
ಜನಪ್ರತಿನಿಧಿಯಾಗಿ ನೀವು ಶಾಸಕರಾಗಿ ಮಾಡ್ತಾ ಇದ್ದೀರಿ. ನೀವು ಅದನ್ನು ಅದನ್ನೇ ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಹೇಳುವಂಥದ್ದು ನಮ್ಮ ಅಭಿಪ್ರಾಯ. ಸಾರ್ವಜನಿಕವಾಗಿ ಒಳ್ಳೆಯ ಅಭಿಪ್ರಾಯ ಇದೆ. ಈವರೆಗೂ ಸಹ ಏನು ಹೀಗೆ ಮಾಡಬಾರದಿತ್ತು ಅಥವಾ ಇದಾಯಿತು ಅಂತ ಹೇಳುವಂಥದ್ದು ಅಂತ ಕಂಡ ರೀತಿಯಲ್ಲಿ ಯಾವುದು ಸಹ ಒಂದು ಇದು ಅನ್ನಿಸಲಿಲ್ಲ. ಒಟ್ಟು ದೃಷ್ಟಿಯಲ್ಲಿ ನೋಡೋದಾದರೆ ಈಗ ನಮ್ಮ ಪುತ್ತೂರಿನ ಮಟ್ಟಿಗೆ ಅಂತ ಹೇಳೋದು ನೀವು ಕೇಳಿದ್ರಿ, ಟ್ರಾಫಿಕ್ ಇಂಪ್ರೂವ್ಮೆಂಟ್ಸಿಗೆ ಸ್ವಲ್ಪ ಇದು ಮಾಡ್ಬೋದು. ಈಗ ಉದಾಹರಣೆಗೆ ನಾನೀಗ ನಮ್ಮ ಕೋರ್ಟ್ ರೋಡ್ನ ವಿಚಾರದಲ್ಲಿ ಬಾಕಿ ಸಹ ಸುಮಾರು ವಿಚಾರಗಳಿದೆ. ನಮಗೊಂದು ರಿಂಗ್ ರೋಡ್ ಆಗಬೇಕು ಅಂತ ಹೇಳುವಂಥದ್ದನ್ನು ನಮ್ಮದು ಮೊದಲಿನ ಎಮ್ ಎಲ್ ಎ ಅವರ ಹತ್ರ, ಅಲ್ಲ ಮೊದಲಿನ ಎಮ್ ಪಿ ಅವರ ಹತ್ರ ನಾನು ಹೇಳಿದ್ದೆ. ಈಗಿನ ಎಮ್ ಪಿ ಅಂದರೆ ನಳಿನ್ ಕುಮಾರ್ ಆ ಟೈಮಲ್ಲಿ ನಾವೊಂದು ಸಿಟಿಸನ್ ವಾಯ್ಸ್ ಅಂತ ನಮ್ಮದೊಂದು ಗ್ರೂಪ್ ಇದೆ.
ಹಾಗೆ ಹಾಗೆ
ಈ ಸಲ ಟೂ ವೇ ಮಾಡಬೇಕು ಅಂತ ಹೇಳೋದು ನೀವು.
ಟೂ ವೇಯಲ್ಲಿ ಸಹ ಒಂದು ಸಜೆಷನ್ ನಂದು. ಟೂ ವೇಯಲ್ಲಿ ಎಂತ ಅಂತ ಹೇಳಿದರೆ, ಇಲ್ಲದಿದ್ದರೆ ಈ ಚರ್ಚ್ ದರ್ಬೆ ಸೈಡಿಗೆ ತಿರುಗಬೇಕು ಅಂತ ಹೇಳಿದರೆ ಟ್ರಾಫಿಕ್ ಕಟ್ ಹಾಕಬೇಕಲ್ಲ.
ಅಲ್ಲ, ಇಲ್ಲಿಂದ ಬಂದ ಕೂಡಲೇ ಟೂ ವೇ ಆಯ್ತಲ್ಲ, ಇಲ್ಲಿಂದ ಈಗ ಬರ್ತಾ ಇದೆ, ಇಲ್ಲಿಂದ ಟೂ ವೇ.
ಹೌದು, ಟೂ ವೇಯಲ್ಲಿ ನಾನು ನೋ ರೈಟ್ ಟರ್ನ್ ಅಂತ ಮೇಲೆಗೆ ಹೋಗುವಾಗ ಇಲ್ಲಿಂದ ಹೋಗಿ ದರ್ಬೆಗೆ ಹೋಗ್ಲಿಕ್ಕಿಲ್ಲ, ದರ್ಬೆಗೆ ಹೋಗ್ಲಿಕ್ಕಿಲ್ಲ, ನಾವು ಹೋಗಿ ಲೆಫ್ಟಿಗೆ ಹೋಗ್ಬೋದು.
ಹ್ಞೂ ರೈಟ್ ಲೆಫ್ಟಿಗೆ ಹೋಗು.
ಜಿ ಎಲ್ ಕಾಂಪ್ಲೆಕ್ಸ್ ಸೈಡಿಂದ ಬಂದರೆ ನಮ್ಮ ಕೋರ್ಟ್ ರೋಡಿಗೆ ಬರಲಿಕ್ಕೆ ಬೇಡ, ಯಾಕೆಂದರೆ ಪುನಃ ಅದು ಟ್ರಾಫಿಕ್ ಕಟ್ ಆಗ್ತದೆ.
ಹ್ಞೂ ಹ್ಞೂ
ಅಲ್ಲಿ ಸಹ ನೋ ರೈಟ್ ಟರ್ನ್ ಮಾಡಿದರೆ ಆಗ ಟ್ರಾಫಿಕ್ನವರು ಪೊಲೀಸ್ನವರಿಗೆ ಪ್ರಾಬ್ಲಮ್ ಆಗಲಿಕ್ಕಿಲ್ಲ. ಇದೊಂದು ಸಣ್ಣ ಸಜೆಷನ್ ಹೇಳಿದ್ದು ಅಷ್ಟೇ, ಅದು ಕೋರ್ಟ್ ರೋಡ್ನ ದೃಷ್ಟಿಯಿಂದ ಮತ್ತು ಪಬ್ಲಿಕ್ ದೃಷ್ಟಿಯಿಂದ.
ಈ ಭಾಗ ಅಭಿವೃದ್ಧಿ ಆಪುಂಡು. ಬಿಲ್ಡಿಂಗ್ ಆವಡ್, ಕಮರ್ಷಿಯಲ್ ಬಿಲ್ಡಿಂಗ್ ಆವಡ್, ಬಾಕಿದ ಆವಡ್, ಕೆಲಸ ಆವಡ್, ಟ್ಯಾಕ್ಸ್ ಆವಡ್, ಕಾರ್ಪೊರೇಷನ್ ಟ್ಯಾಕ್ಸ್ ಆವಡ್, ನಗರಸಭೆ ಟ್ಯಾಕ್ಸ್ ಆವಡ್ ಬರ್ಪುಂಡು. ಅಂಚ you are the one of the ಡೆವಲಪ್ಮೆಂಟ್ಗೆ ನಿಖಿಲ್ನ ಐಕ್ ಸಾಕ್ಷಿ, ನಿಖಿಲ್ನ ಐಕ್ ಪೂರಕವಾದ ಎನ್ನ ಕಲ್ಪನೆ. ಅಂಚ ಎನ್ನ ಒಂಜಿ ವರ್ಷದ ನಡಿಗೆ ಎಂಚ ಉಂಡು, ನಿಖಿಲ್ನಡೆ ಸುಮಾರು ಜನ ಬರ್ಪೇರು, ಫೀಡ್ಬ್ಯಾಕ್ ಕೊರ್ಪೇರು.
ಹಾಂ.
ಆ ಶಾಸಕರ ಎಂಚ ಶಾ ಎಂಕಲ್ಡ ಪಣಿಯರ ನಿಖಿಲ್ನಡೆ ದಿನಕ್ಕೊಂಜಿ ಸಾವಿರ ಜನಲ ಬರ್ರೆ ಚಾನ್ಸ್. ನಿಕ್ಲೆಗ್ ಪಬ್ಲಿಕ್ ಒಪಿನಿಯನ್ ತಿಕ್ಕೊಂಡು, ಸ್ಟಾಫ್ದ ಒಪಿನಿಯನ್ ತಿಕ್ಕೊಂಡು. ಸೊ ಎಂಕಲ್ನ ಒಂಜಿ ವರ್ಷದ ನಡಿಗೆ ಸರಿ ಆತನ.
ಪಾರ್ಟಿ ತೂವಂದೆ ಪ್ರತಿಯೊಂಜಿ ಮಕ್ಳೆಗ್ಲ ಈರ್ ಸ್ಪಂದಿಸ್ತಾ ಒಂದುಲ್ಲಾರ. ಅವು ಎಂಕ್ಲೆ ಬಾರಿ ಒಂದು ಖುಷಿತ ವಿಷಯ.
ಹ್ಞೂ
ಅವನ ಬಾಕಿದಕ್ಲ ಇನ್ನು ಪನೊಂದುಲ್ಲೆರ್. ಎಂಚನ ಆರನಲ್ಪ ಪೋಂಡ ಒಂದು ಎಂಚ ಪಂಡ ವಾ ಪಾರ್ಟಿನ ಗೀಟಿನ ಜನ ಮಲ್ಲ ಎಲ್ಲೆ
ಹ್ಞೂ
ಕೆಲಸ ಆಪುಂಡು, ಕೆಲಸ ಆಪುಂಡು.
ದಾಲ ತೂವಂದೆ ಆರ್ನಲ್ಪ ಕೆಲಸ ಆಪುಂಡು.
ಒಂಜಿ ಮುಲ್ಪ ಇಂಡಸ್ಟ್ರಿಯಲ್ ಎಸ್ಟೇಟ್ ಒಂದು ಉಂಡತೆ, ಅವು ಒಂಜಿ ಡೆವಲಪ್ ಆವೊಡು.
ಹ್ಞೂ ಡೆವಲಪ್ ಆಗ
ದಾಯೆ ಪಂಡ ಎಂಕ್ಲ ಒಂಜಿ ಅಂಚಿದ ಒಂಜಿ ಇಜ್ಜಿ ಇಜ್ಜಿ.
ಈ ಸಲ ಇಂಡಸ್ಟ್ರಿಯಲ್ ಎಸ್ಟೇಟ್ ಇಜ್ಜೇ ಇಜ್ಜಿ.
ಇಜ್ಜಿ ಇಜ್ಜಿ.
ಹೊರ ಪಂಡನೆತ್ತಂದೆ, ಪೇಪರ್ ಬತ್ತನೆತ್ತಂದೆ, ಒಂಜಿ ಫೈಲ್ ಪೂರ ಅಂಚಿ ಇಂಚಿ ಮೂವ್ಮೆಂಟ್ ಆಯ್ತು. ಮೆಡಿಕಲ್ ಕಾಲೇಜ್ ನಲ್ಪ ಎಕರೆದ ಜಾಗೆ ಅವು ಇನಿ ಮುಟ್ಟ ಮೂವ್ಮೆಂಟ್ ಆದಿಜ್ಜಾನ್ ಸರ್.
ಅವುಲ ಒಂಜಿ ಆವೊಡು ಸರ್.
ಏನು ಎಮ್ ಎಲ್ ಎ ಅದು ನಾಲ್ ದಿನ ಓಲೊಂದು ನಾಡ್ನಾಗ ಈ ಮೆಡಿಕಲ್ ಕಾಲೇಜ್ ಮೂರು ಸಾವಿರ ಬತ್ತೆರನ ಅವು ಆಟೋಮೆಟಿಕ್ ಇರೆಗೆ
ಚೇಂಜ್ ಆಪುಂಡು, ವಾತಾವರಣ ಚೇಂಜ್ ಆಪುಂಡು.
ಮಾಲ್ ಇಪ್ಪಡು.
ಅಂದ್ ಆಯ್ಕ್ ಒಂಜಿ ಖುಷಿ ಆವು.
ಹಾಂ, sixty five sixty five higher side ಅತ್ತ, ಅದು unbreakable.
ಒಂದು sixty five slightly, but compared to
ಅಂದ್ರೆ.